ಚಿತ್ರ ವೀರ ಪರಂಪರೆ. ಹಾಡು ನನ್ನ ಮಣ್ಣಿದು. ನನ್ನ ಮಣ್ಣಿದು ನನ್ನ ಮಣ್ಣಿದು ನನ್ನ ಮಣ್ಣಿದು ಕನ್ನಡದ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಲಿ ನರ್ತಿಸು ಮಣ್ಣು, ವಿಶ್ವ ಮಾನವತೆ ಸಾರಿದ ಮಣ್ಣು. ಕನ್ನಡತಿ ಈ ಪುಣ್ಯವತಿ, ನನ್ನಡಿದ ಸೌಭಾಗ್ಯವತಿ. ನನ್ನ ಮಣ್ಣಿದು ನನ್ನ ಮಣ್ಣಿದು ನನ್ನ ಮಣ್ಣಿದು ಕನ್ನಡದ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿ ನರ್ತಿಸು ಮಣ್ಣು, ವಿಶ್ವ ಮಾನವತೆ ಸಾರಿದ ಮಣ್ಣು. ಕನ್ನಡತಿ ಈ ಪುಣ್ಯವತಿ, ನನ್ನಡಿದ ಸೌಭಾಗ್ಯವತಿ. ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯಿ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡದಾಂಬೆ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯಕಲೆ ಅವಳ ಕಾಲಿಗೆ ಅರ್ಪೆಯು. ಮಲೆನಾಡಿನ ಹಸಿರಸಿರಿ ನಿನ್ನ ಒಡಲಿಗೆ ಉಡುಗೆಗಳು, ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು. ಶ್ರಮಿಸು ಮನುಜನೇ ಕನ್ನಡ ಮಣ್ಣಲ್ಲಿ ಸ್ವರ್ಗವೇ ಕಾಣುವೆ. ನನ್ನ ಮಣ್ಣಿದು ನನ್ನ ಮಣ್ಣಿದು ನನ್ನ ಮಣ್ಣಿದು ಕನ್ನಡದ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿ ನರ್ತಿಸು ಮಣ್ಣು, ವಿಶ್ವ ಮಾನ್ಯತೆ ಸಾರಿದ ಮಣ್ಣು. ಕನ್ನಡತಿ ಈ ಪುಣ್ಯವತಿ, ನನ್ನಡಿದ ಸೌಭಾಗ್ಯವತಿ. ಓ ಸುಂದರ ಅರಣ್ಯ ಧಾಮಗಳು, ಕನ್ನಡದಾಂಬೆ ಕೇಶಗಳು, ನೇಗಿಲ ಯೋಗಿ ಬೆಳೆಯೆಲ್ಲ ಅವಳ ಮುಡಿಗೆ ಕುಸುಮಗಳು, ಹರಿಯುವ ನದಿಯ ನೀರೆಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು, ಈ ನಾಡ ಶ್ರೀಗಂಧ ಕನ್ನಡದಾಂಬೆಯ ಮಾಂಗಲ್ಯ. ನನ್ನ ಮಣ್ಣಿದು ನನ್ನ ಮಣ್ಣಿದು ನನ್ನ ಮಣ್ಣಿದು ಕನ್ನಡದ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿ ನರ್ತಿಸು ಮಣ್ಣು, ವಿಶ್ವ ಮಾನವತೆ ಸಾರಿದ ಮಣ್ಣು. ಕನ್ನಡತಿ ಈ ಪುಣ್ಯವತಿ, ನನ್ನಡಿದ ಸೌಭಾಗ್ಯವತಿ. Thank you so much. ಚಿಕ್ಕ ಪ್ರಯತ್ನ.